ವಿಡಿಯೋ ಒಳಗೆ ಹೋಗೋದಕ್ಕಿಂತ ಮುಂಚೆ ರೆಡ್ ಕಲರಲ್ಲಿ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಎಲ್ಲರಿಗೂ ನಮಸ್ಕಾರ, Karnataka Ruchi ಗೆ ಸ್ವಾಗತ. ನಾನಿವತ್ತು ಸಬ್ಬಕ್ಕಿ ಬಳಸ್ಕೊಂಡು ಸಾಫ್ಟಾಗಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ಸ್ಪಾಂಜ್ ಥರ ಮಲ್ಲಿಗೆ ಇಡ್ಲಿ ಅಂತ ಕೇಳಿರ್ತೀರ, ಆ ಥರ ಬರುತ್ತೆ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡಿ, 4 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನು. ಮಾಮೂಲಿ ದೋಸೆ ಇಡ್ಲಿಗೆ ಸಿಗುತ್ತಲ್ಲ ಅಂಗಡೀಲಿ, ಆ ಅಕ್ಕಿನೇ ಇದು. 4 ಗ್ಲಾಸಷ್ಟು ಅಕ್ಕಿಗೆ 3/4 ಗ್ಲಾಸಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. 1 ಗ್ಲಾಸಷ್ಟು ಬೇಕಾದರೂ ಸೇರಿಸ್ಕೋಬೋದು, 3/4 ಗ್ಲಾಸಷ್ಟು ಸರಿ ಇರುತ್ತೆ ಇದಕ್ಕೆ. ನೋಡಿ, 3/4 ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈ ಮೂರನ್ನು ನೆನೆಸ್ಕೊಳ್ಳೋಣ ನಾವು. ಇದಕ್ಕೆ ಮೆಂತ್ಯ ಮತ್ತು ಕಡಲೆಬೇಳೆ ಏನು ಸೇರಿಸಬಾರ್ದು. ಇದು ಮೂರನ್ನು ಇವಾಗ ಬೆಳಗ್ಗೆ ನೆನೆಸಿಟ್ರೆ ಮತ್ತು ಸಾಯಂಕಾಲ ಇದನ್ನು ರುಬ್ಕೋಬೇಕು ನಾವು. ಮತ್ತು ನಾನು ನಿಮಗೆ ಸಾಯಂಕಾಲ ತೋರಿಸ್ತೀನಿ ರುಬ್ಬೋವಾಗ. ನೋಡಿ, ನಾನು ಬೆಳಗ್ಗೆ ಇಡ್ಲಿಗೆ ನೆನೆಸ್ಕೊಂಡಿದ್ದು ನೋಡಿ, ಚೆನ್ನಾಗಿ ನೆಂದಿದೆ. ಉದ್ದಿನಬೇಳೆ ನೀರೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ನೆಂದಿದೆ ಸಬ್ಬಕ್ಕಿನೂ. ಇವಾಗ ನಾವು ರುಬ್ಬಕ್ಕೆ ಹಾಕೊಳ್ಳೋಣ. ಗ್ರೈಂಡರಲ್ಲಿ ರುಬ್ಬಿದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳೋಣ, ಜಾಸ್ತಿ ನೀರು ಹಾಕಬಾರ್ದು. ಇದು ಚೆನ್ನಾಗಿ ಫುಲ್ಲು ಸಾಫ್ಟ್ ಆಗೋವರೆಗೂ ಒಂದು 15 ನಿಮಿಷ ತಗೊಳುತ್ತೆ ಇದು. ಚೆನ್ನಾಗಿ ರುಬ್ಕೊಳ್ಳಿ ಇದು. ಇವಾಗ ನೋಡಿ, ಉದ್ದಿನಬೇಳೆ ರುಬ್ಬಿದಾಗಿದೆ. ಇವಾಗ ಉದ್ದಿನಬೇಳೆನ ತಕ್ಕೊಂಡ್ಬಿಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇವಾಗ ಒಂದು ಬೌಲ್ಗೆ ಹಾಕೊಳ್ಳೋಣ ಇದನ್ನ. ಇವಾಗ ಉದ್ದಿನಬೇಳೆ ಪೂರ್ತಿ ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ಸಬ್ಬಕ್ಕಿ ಹಾಕೊಳ್ಳೋಣ. ಸಬ್ಬಕ್ಕಿ ಜೊತೆ ಅಕ್ಕಿನೂ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅಕ್ಕಿನೂ ಸಬ್ಬಕ್ಕಿ ರುಬ್ತಾ ಇದ್ದೀನಿ. ಇನ್ನೂ ಒಂದು 10 ನಿಮಿಷ ತಗೊಳುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ಇವಾಗಲೇ, ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇವಾಗ 10 ನಿಮಿಷ ಆಯಿತು, ಅಕ್ಕಿ ಚೆನ್ನಾಗಿ ರುಬ್ಬಿದೆ. ಇವಾಗ ತೆಗ್ದಿಟ್ಕೊಳ್ತೀನಿ ಅಕ್ಕಿನ. ನೋಡಿ, ನಾನು ಇವಾಗ ಹಿಟ್ಟೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಗಟ್ಟಿಗೆ ರುಬ್ಬಿದೆ, ಆದರೆ ಇಷ್ಟು ಗಟ್ಟಿ ಬೇಕಿಲ್ಲ ನಮಗೆ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ನೋಡಿ, ನಾನು ಗ್ರೈಂಡರ್ನೇ ತೊಳೆದಿರೋದು ನೀರು ಸ್ವಲ್ಪ ಇದೆ, ಇದನ್ನು ಸ್ವಲ್ಪ ಸೇರಿಸ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಉದ್ದಿನಬೇಳೆ ಅಕ್ಕಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಇದನ್ನು ಸ್ಪೂನಲ್ಲಿ ಕಲಸೋದಕ್ಕಿಂತ ಕೈಯಲ್ಲಿ ಕಲಸೋದೇ ಒಳ್ಳೆಯದು, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವೆಷ್ಟು ಚೆನ್ನಾಗಿ ಬೀಟ್ ಮಾಡ್ತಿರೋ ಇದನ್ನ ಅಷ್ಟು ಚೆನ್ನಾಗಿ ಇಡ್ಲಿ ಬರುತ್ತೆ. ನೋಡಿ, ಇಡ್ಲಿ ಹಿಟ್ಟು ರೆಡಿ ಆಯಿತು. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕಿದು. ಗಟ್ಟಿ ಇದ್ದರೆ ಸಾಕು, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈ ಪೋರಿಂಗ್ ಕನ್ಸಿಸ್ಟೆನ್ಸಿ ಇದ್ದರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಗ್ರೈಂಡರ್ ಇಲ್ಲದೆ ಇರೋರು ಮಿಕ್ಸಿಲೂ ರುಬ್ಕೋಬೋದು. ನುಣ್ಣಗೆ ರುಬ್ಬಬೇಕು ಅಷ್ಟೇ ಮಿಕ್ಸಿಲಾದ್ರೂ. ಇವಾಗ ಇದನ್ನು ಮುಚ್ಚಿಟ್ಕೊಳ್ತೀನಿ.
ಬೆಳಗ್ಗೆ ಎದ್ದು ಇಡ್ಲಿ ಮಾಡೋಣ. ನೋಡಿ ಫ್ರೆಂಡ್ಸ್, ನಾವು ರಾತ್ರಿ ರುಬ್ಬಿ ಇಟ್ಕೊಂಡಿದ್ದು ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ರುಬ್ಬಿಟ್ಟಾಗ ಮುಕ್ಕಾಲು ಭಾಗದಷ್ಟೇ ಇತ್ತು, ಇವಾಗ ಪೂರ್ತಿಯಾಗಿದೆ ಹಿಟ್ಟು. ನಾನು ಈ ಥರ ವಾರಕ್ಕಾಗೋಷ್ಟು ಹಿಟ್ಟನ್ನ ರುಬ್ಬಿ ಫ್ರಿಜ್ನಲ್ಲಿ ಇಟ್ಕೊಳ್ತೀನಿ. ನಾನು ಇದಕ್ಕೆ ಸೋಡಾ ಪುಡಿ ಏನು ಬಳಸಿಲ್ಲ, ನಿಮಗೆ ಬೇಕಿದ್ರೆ ಬಳಸ್ಕೋಬೋದು, ಆದರೆ ಸೋಡಾ ಪುಡಿ ಬೇಕಿಲ್ಲ ಇದಕ್ಕೆ, ಇದೇ ಸಾಫ್ಟಾಗಿ ಬರುತ್ತೆ. ಇವಾಗ ನಾವು ಇಡ್ಲಿ ಮಾಡ್ಕೊಳ್ಳೋಣ. ನೋಡಿ, ನಾನು ಇಡ್ಲಿ ಸ್ಟ್ಯಾಂಡ್ಗೆ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ನಾನು ಇವಾಗ ಇದನ್ನು ಸ್ಟ್ಯಾಂಡ್ಗೆ ಇಟ್ಕೊಳ್ತೀನಿ. ನೋಡಿ, ನಾನು ಇಡ್ಲಿ ಪಾತ್ರೆ ಒಳಗಡೆ ಇಟ್ಕೊಂಡಿದ್ದೀನಿ. ಇದನ್ನು ಒಂದು 10ರಿಂದ 15 ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ ಹಬೆಯಲ್ಲಿ. ನಾವು ಮುಚ್ಚಿಟ್ಕೊಳ್ತೀನಿ. ನೋಡಿ, ನಾನು ಆ ಗುಂಡಿ ಇಡ್ಲಿ ಮಾಡೋದಕ್ಕೆ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ತಟ್ಟೆ ಇಡ್ಲಿ ಮಾಡೋದಕ್ಕೆ ಪ್ಲೇಟ್ಸ್ ತೊಗೊಂಡಿದ್ದೀನಿ. ಗುಂಡಿ ಇಡ್ಲಿ ಮಾಡೋದಕ್ಕೆ ಒಂದೊಂದು ಚೌಟ್ ಇಡಿಸುತ್ತೆ ಹಿಟ್ಟು. ಇದಕ್ಕೆ ಎರಡೆರಡು ಚೌಟ್ನಷ್ಟು ಹಾಕೊಳ್ಳಿ. ಇದನ್ನು ಅಷ್ಟೇ ಎಣ್ಣೆ ಹಾಕಿ ಪ್ಲೇಟ್ನ ಗ್ರೀಸ್ ಮಾಡ್ಕೋಬೇಕು. ನೋಡಿ, ಇದನ್ನು ನಾನು ಕುಕ್ಕರ್ನಲ್ಲಿ ಇಟ್ಕೊಳ್ತೀನಿ ಇವಾಗ. ನೋಡಿ, ನಾನೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನೀರು ಹಾಕೊಂಡಿದ್ದೀನಿ ಒಂದು ಅರ್ಧ ಗ್ಲಾಸ್ನಷ್ಟು. ಇಡ್ಲಿ ಮಾಡುವಾಗ ಯಾವಾಗಲೂ ಅಷ್ಟೇ, ಇಡ್ಲಿ ಪಾತ್ರೆಲಾಗಲಿ ಕುಕ್ಕರ್ನಲ್ಲಾಗಲಿ ನೀರು ಫಸ್ಟೇ ಈ ಥರ ಕಾಯ್ದಿರಬೇಕು. ಅದ್ರ ಮೇಲೆ ನಾವು ಇಡ್ಲಿ ಸ್ಟ್ಯಾಂಡ್ ಇಡಬೇಕು. ಕುಕ್ಕರ್ನ ಮುಚ್ಕೊಳ್ಳೋಣ, ಆದರೆ ವಿಸಿಲ್ ಹಾಕೋದಿಲ್ಲ ನಾನು. ಮೀಡಿಯಮ್ ಫ್ಲೇಮ್ನಲ್ಲಿ 15 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, 15 ನಿಮಿಷ ಆಗಿದೆ. 15 ನಿಮಿಷ ಆದಮೇಲೂ ನಾವು ತಕ್ಷಣ ತೆಗಿಬಾರ್ದು, ಒಂದು 5 ನಿಮಿಷ ಬಿಟ್ಟು ತೆಗಿಬೇಕು. ನೋಡಿ, ತಟ್ಟೆ ಇಡ್ಲಿ ರೆಡಿ ಇದೆ. ನೋಡಿ, ಈಗ 5 ನಿಮಿಷ ಆಗಿದೆ. ಇಡ್ಲಿನೆಲ್ಲ ತಕ್ಕೊಳ್ತೀನಿ ಪ್ಲೇಟ್ಗೆ. ಫಸ್ಟು ಈ ಸೈಡ್ಸ್ನ ಸ್ಪೂನ್ನ ಫಸ್ಟು ವೆಟ್ ಮಾಡ್ಕೊಳ್ಳಿ ನೀರಲ್ಲಿ. ವೆಟ್ ಮಾಡಿಕೊಂಡು ಈ ಸೈಡ್ಸ್ನ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡಿ ನೀವು ಹಿಂಗೆ ದಬ್ಬಾಕಿ ಹಂಗೆ ಒಂದು ಸ್ವಲ್ಪ ಹಿಂಗೆ ಹೊಡೆದ್ರೆ ಸಾಕು, ಅದು ಬಂದ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಇಡ್ಲಿ ರೆಡಿಯಾಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಹೊರಗಡೆ ನೋಡಿರ್ತೀರ ಮಲ್ಲಿಗೆ ಇಡ್ಲಿ ಅಂತ ಸಿಗುತ್ತೆ, ಅವ್ರು ಇದೇ ಮೆಥಡಲ್ಲೇ ಮಾಡ್ತಾರೆ. ನೋಡಿ, ಸೂಪರಾಗಿ ಬಂದಿದೆ ಮಲ್ಲಿಗೆ ಇಡ್ಲಿ. ಇವಾಗ ಇದೇ ಥರನೇ ಈ ಇಡ್ಲಿನೂ ತಕ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಮಲ್ಲಿಗೆ ಇಡ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ ಇಡ್ಲಿ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಸ್ಪಾಂಜ್ ಥರ ಬಂದಿದೆ ಇಡ್ಲಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ನನಗೆ ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕಾನ್ ಪ್ರೆಸ್ ಮಾಡೋದು ನಾನು ಮಾಡೋ ಹೊಸ ಹೊಸ ರೆಸಿಪೀಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you.